ನನ್ನ ಹೆಸರು ಶ್ರೀಮತಿ ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ನಾನು ಭೀಮಾಬಾಯಿ ಜನಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷೆಯಾಗಿ ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ಒಂದು ಸಂಘಟನೆಯಲ್ಲಿ ನಾನು ಜಿಲ್ಲಾಧ್ಯಕ್ಷರಾಗಿ ಇಡೀ ರಾಜ್ಯದಲ್ಲಿ ತಿರುಗಿ ನಾನು ಸಂಘಟನೆನ ಕಟ್ಟಿದ್ದೀನಿ. ನನ್ನದೇ ಆದಂಥ ಭೀಮಾಬಾಯಿ ಮಹಿಳಾ ಸಂಘನ ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಅಲ್ಲಲ್ಲೇ ಸ್ತ್ರೀಶಕ್ತಿ ಸಂಘಗಳನ್ನ ಹುಟ್ಟು ಹಾಕಿ ಜನಗಳಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನೆಲ್ಲ ದೊರಕಿಸ್ಕೊಡ್ತಾ ಇದ್ದೀನಿ. ಮತ್ತು ಈಗ ನಾವು ಒಂದು ವರ್ಷ ಆಗಿದೆ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು ನಾನು ಉದ್ಘಾಟನೆ ಮಾಡಿ. ಒಂದು ವರ್ಷದಿಂದ ಈಚೆಗೆ ನಾನು ಆಗಲೇ ಎರಡು ಮೂರು ಕಾರ್ಯಕ್ರಮ ಮಾಡಿದ್ದೀನಿ. ನಾನು ಮೊನ್ನೆ ತವರು ಮನೆ ಬಾಗಿಣ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದೆ. ಯಾರಿಗೆ ಹೆಣ್ಮಕ್ಳುಗೆ ತವರು ಮನೆ ಇರಲ್ವೋ ಅಂಥವ್ರನ್ನ ಗುರುತಿಸಿ, ತಂದೆ ತಾಯಿ ಇಲ್ದಿರೋ ಅಂಥವ್ರನ್ನ ಕು ಗುರುತಿಸಿ ನಾನು ಸುಮಾರು ನೂರ ಎಂಟು ಜನಿಗೆ ನಾನು ಬಾಗಿಣವನ್ನು ಕೊಡುವಂಥ ಕೆಲಸ ಮಾಡಿದ್ದೀನಿ. ಮತ್ತು ಮಕ್ಳಿಗೆ ಪುಸ್ತಕ ಕೊಟ್ಟಿದ್ದೀನಿ, ಬಡವ್ರಿಗೆ ಊಟ ಕೊಟ್ಟಿದ್ದೀನಿ, ಜ ಕೊಟ್ಟಿ ಮಾಡಿಕೊಟ್ಟಿದ್ದೀನಿ. ರಾಜ್ಯದಲ್ಲಿ ಅನೇಕ ಹೋರಾಟಗಳು ಮಾಡಿದ್ದೀನಿ ನಾನು. ಇವತ್ತಿನ ದಿವಸ ಈ ಮೂಡ್ಲಪಾಳ್ಯದ ನಾಗರಿಬಾವಿಲಿ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ವತಿಯಿಂದ ಕನ್ನಡ ರಾಜ್ಯೋತ್ಸವನ ಆಯೋ ಆಯೋಜನೆ ಮಾಡ್ಕೊಂಡಿದ್ದೀನಿ. ಅನೇಕ ಗಣ್ಯಾದಿ ಗಣ್ಯರು ಬರ್ತಾ ಇದ್ದಾರೆ. ಇವತ್ತು ಪಾಲನಹಳ್ಳಿ ಮಠದ ಇತ್ತೀಚೆಗೆ ಸುದ್ದಿಯಾದಂಥ ಪಾಲನಹಳ್ಳಿ ಮಠದ ಶ್ರೀ ಶ್ರೀ ಡಾಕ್ಟರ್ ಗುರೂಜಿ ಸಿದ್ದರಾಜ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಮತ್ತು ನಿವೃತ್ತ ಆಯುಕ್ತರಾದಂಥ ಚಡ್ಡಿ ಸರ್ ಬರ್ತಾ ಇದ್ದಾರೆ. Subhashini madam, builders and developers ಆದಂಥ ಸುಭಾಷಿಣಿ ಮೇಡಮ್ ಬರ್ತಾ ಇದ್ದಾರೆ. ಮತ್ತು ಸುಧಾ ನರಸಿಂಹರಾಜ್ ಬರ್ತಾ ಇದ್ದಾರೆ, ಆಶಾರಾಣಿಯವ್ರು ಬರ್ತಾ ಇದ್ದಾರೆ, ರಾಘವೇಂದ್ರ ಮೋಕ್ಷಗುಂಡಂ ಗುರೂಜಿಯವ್ರು ಬರ್ತಾ ಇದ್ದಾರೆ, ದಿನೇಶ್ ಗುರೂಜಿ, ನಕ್ಷತ್ರ ನಾಡಿಯ ದಿನೇಶ್ ಗುರೂಜಿಯವ್ರು ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಇವತ್ತು ನಮ್ಮ ಕಾರ್ಯಕ್ರಮ, ಆಶಾರಾಣಿ ಬರ್ತಾ ಇದ್ದಾರೆ. ತುಂಬ ಗಣ್ಯಾದಿ ಗಣ್ಯರು ಬಂದು ಇವತ್ತು ನಮ್ಮ ಕಾರ್ಯಕ್ರಮನ ಇಲ್ಲಿ ಯಶಸ್ವಿ ಮಾಡೋಕ್ಕೆ ಅಂತಲೇ ಎಲ್ಲ ಸೇರ್ತಾ ಇದ್ದಾರೆ. ಈಗ ಕಾರ್ಯಕ್ರಮ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಏನು ಅಂತಂದರೆ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ. ಭರತ ಮಾತೆಗೆ ಫಸ್ಟು ಪುಷ್ಪಾರ್ಚನೆ ಮಾಡಿ ಆಮೇಲೆ ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಯಾರ್ಯಾರು ಸಾಧಕರುಗಳಿದ್ದಾರೋ, ಸಾಧನೆ ಮಾಡಿದಂಥ, ಸಮಾಜ ಸೇವೆ ಮಾಡಿದಂಥ ಸಾಧಕರುಗಳಿಗೆ ನಾವು ಇವತ್ತಿನ ದಿವಸ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ರಣಧೀರ ಕಂಠೀರವ ಅನ್ನೋ ಎರಡು ಪ್ರಶಸ್ತಿನ ವಿತರಣೆ ಮಾಡ್ತಾ ಇದ್ದೀವಿ. ನಮಗೆಲ್ಲರೂ ರವಿ ಸರ್ ಇರ್ಬೋದು, ರವಿ ಕೋಟಿ ಸೂರ್ಯ ಇರ್ಬೋದು, ಎಲ್ಲರೂ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ನಮಗೆ ಈ ಕಾರ್ಯಕ್ರಮ ಮಾಡೋದಕ್ಕೆ. ಈ ಕಾರ್ಯಕ್ರಮ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಬೆಂಬಲವಾಗಿ ನಿಲ್ತಾ ಇರ್ತಕ್ಕಂಥ ನಮ್ಮ ಭೀಮಾಬಾಯಿ ಮಹಿಳಾ ಸಂಘದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಮತ್ತು ನಮ್ಮ ಚಿಕ್ಕಪ್ಪರಾದಂಥ ನರಸಿಂಹಮೂರ್ತಿ ಅವ್ರಿಗೂ, ಇಲ್ಲಿ ಸೇರ್ತಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ನಾನು ಜನಸೇವೆ ಮಾಡ್ತೀನಿ ಅಂತೇಳಿ. ಜೈ ಕರ್ನಾಟಕ ಮಾತೆ.
ಭೀಮಾಬಾಯಿ ಮಹಿಳಾ ಸಂಘದ ವತಿಯಿಂದ ಈ ದಿವಸ ಸುವರ್ಣ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ಮಹಿಳಾ ಪದಾಧಿಕಾರಿಗಳು ಹಾಗೂ ಈ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ಡಾಕ್ಟರ್ ಲಕ್ಷ್ಮಮ್ಮ ರವರ ನೇತೃತ್ವದಲ್ಲಿ ಈ ದಿವಸ ಒಂದು ವಿಶಿಷ್ಟವಾದ ಈ ಒಂದು ಕಾರ್ಯಕ್ರಮವನ್ನ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಈ ಒಂದು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರುವುದು ನಮ್ಮೆಲ್ಲರಿಗೂ ಸಂತೋಷಕರವಾದಂತಹ ವಿಚಾರ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನ, ದೀನದಲಿತರ ಪರವಾಗಿ, ಹಿಂದುಳಿದ ಪರವಾಗಿ, ಬಡವರ ಪರವಾಗಿ ಕೆಲಸವನ್ನ ಮಾಡಿದಂತ ಮಹನೀಯರನ್ನು ಗುರುತಿಸಿ ಈ ಒಂದು ಜನಸೇವಾ ಮಹಿಳಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರುವುದು ನಮ್ಮೆಲ್ಲರಿಗೂ ಸಂತೋಷಕರವಾದಂತಹ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು, ಮಠಾಧೀಶರು ಮತ್ತೆ ಚಿತ್ರ ಚಲನಚಿತ್ರ ನಟ ನಟಿಯರು, ಹಲವು ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಆ, ಒಂದು ಮಹಿಳಾ ಭೀಮಾಬಾಯಿ ಮಹಿಳಾ ಸಂಘದ ವತಿಯಿಂದ ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಅನಿಸುವುದು ನಮ್ಮೆಲ್ಲರೂ ಕೂಡ ಸಂತೋಷಕರವಾದಂಥ ವಿಚಾರ. ಇಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಿನ ದಿನಗಳಲ್ಲಿ ಇನ್ನು ಸರ್ಕಾರ ಮಟ್ಟದಲ್ಲಿ ಗುರುತಿಸಿ ಇಂಥ ಒಂದು ಮಹಿಳಾ ಜನಸೇವಾ ಸಂಘಕ್ಕೆ ಸರ್ಕಾರ ವತಿಯಿಂದ ಬೆಂಬಲವನ್ನ ಕೊಡ್ಲಿ ಅಂತೇಳಿ ನಾನು ಕೂಡ ಆಶಿಸುತ್ತಾ, ಈ ಭೀಮಾಬಾಯಿ ಮಹಿಳಾ ಸಂಘದ ಅಧ್ಯಕ್ಷರಾದಂತ ನನ್ನ ದೊಡ್ಡನ ಮಗಳು, ನನಗೆ ಮಗಳಾಗಬೇಕು, ಅವರ ಒಂದು ನೇತೃತ್ವದ ಸಂಘಟನೆ ಹೆಚ್ಚಿನ ದಿನಗಳಲ್ಲಿ ಇನ್ನೂ ಬಡವರಿಗೆ ಒಳ್ಳೊಳ್ಳೆ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡಲಿ, ದಲಿತರಿಗೆ ಮತ್ತು ಹಿಂದುಳಿದವರಿಗೆ, ಎಲ್ಲ ಜನಾಂಗದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಹೇಳ್ತಾ ನಾನು ಕೂಡ ಶುಭವನ್ನು ಹಾರೈಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಆ ಭಾರತ ಮಾತೆ ಮತ್ತು ನಮ್ಮ ಕರ್ನಾಟಕ ಮಾತೆಯ ಕನ್ನಡ ರಾಜ್ಯೋತ್ಸವದ ಕನ್ನಡಾಂಬೆಯ ಆಶೀರ್ವಾದ ಕೂಡ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಕೂಡ ಆಶಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀಲಿ ಅಂತ ನಾನು ಆ ತಾಯಿ ಭುವನೇಶ್ವರಿಯಲ್ಲಿ ಬೇಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸ್ತೀವಿ ಅಂತ ಹೇಳಿ ಮಾತನಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಗಣನೀಯ ಸೇವೆಯನ್ನು ಸಲ್ಲಿಸಿದಂಥ ಮಹನೀಯರನ್ನು ಗುರುತಿಸಿ ಈ ಒಂದು ಭೀಮಾಬಾಯಿ ಜನಸೇವಾ ಟ್ರಸ್ಟ್ ವತಿಯಿಂದ ರಾಜ್ಯ ಮಟ್ಟದ ರಣಧೀರ ಕಂಠೀರವ ನರಸಿಂಹರಾಜ ಒಡೆಯರ್ ಪ್ರಶಸ್ತಿಯನ್ನ ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನ ಮಹಿಳಾ ಸಾಧಕರಿಗೆ ಈ ಒಂದು ಸಂಸ್ಥೆ ವತಿಯಿಂದ ಕೊಡ್ತಾ ಇರುವಂಥದ್ದು ತುಂಬಾ ಸಂತೋಷಕರ ವಿಚಾರ.